ಕುಡಚಿ ಮತಕ್ಷೇತ್ರದ ಇಪ್ಪತ್ತೊಂಬತ್ತು ಸಾವಿರ ಲೀಡ್ ಏನು ಶಾಸಕರು ಕೊಟ್ಟಿದೆ ನಂತರ ಅದು ಶಾಸಕರು ಕೊಟ್ಟ ಲೀಡ್ ಅಲ್ಲ, ಅಲ್ಲಿ ನಿಷ್ಠಾವಂತ ಕಾರ್ಯಕರ್ತರು ಮತ್ತು ಸಾಹುಕಾರ ಬೆಂಬಲಿಗರು ಕೊಟ್ಟಂತ ಲೀಡು. ಆ ಬೆಂಬಲಿಗರು ಮತ್ತು ನಿಷ್ಠಾವಂತ ಕಾರ್ಯಕರ್ತರು ಕೊಟ್ಟಂತ ಲೀಡನ್ನ ಇವರು ಕ್ರೆಡಿಟ್ ಆಗಿ ತಗೋತಾ ಇದ್ದಾರೆ, ಅದು ತಪ್ಪು.
ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರಿಗೆ, ಪ್ರಿಯಾಂಕಾ ಅಕ್ಕ ಜಾರಕಿಹೊಳಿ ಅವ್ರಿಗೆ.
ಅತಿ ಆ, ಕಿರಿಯ ವಯಸ್ಸಿನ ಮಹಿಳಾ ಲೋಕಸಭಾ ಸದಸ್ಯೆಯಾಗಿ ಆಯ್ಕೆಯಾಗಿರುವಂತ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರ ಬಗ್ಗೆ ನಾವು ತುಂಬ ಹೃದಯದಿಂದ ನಾವು ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಭಾರತದಲ್ಲಿ ಅತಿ ಕಿರಿಯ ವಯಸ್ಸಿನ ಆ, ಲೋಕಸಭಾ ಸದಸ್ಯ ಎನ್ನುವ ಹೆಮ್ಮೆಯನ್ನ ನಮ್ಮ ಬೆಳಗಾವಿಗೆ, ನಮ್ಮ ಕರ್ನಾಟಕಕ್ಕೆ ತಂದು ಕೊಟ್ಟಿದ್ದರಿಂದ ಅವರಿಗೆ ನಾವು ಎಲ್ಲ ಸಮಸ್ತ ಮತದಾರರ ಪರವಾಗಿ, ನಮ್ಮ ಬೆಳಗಾವಿಯರ ಪರವಾಗಿ, ಕನ್ನಡಿಗರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಆದ್ರೆ ಅಲ್ಲಿಯ ವಾತಾವರಣ ಅಷ್ಟು ಸರಿ ಇದ್ದಿದ್ದಿಲ್ಲ. ವಾತಾವರಣ ಎಷ್ಟು ಪ್ರತಿಕೂಲವಾಗಿತ್ತಪ್ಪ ಅಂತಂತಂದ್ರ ಆ, ಗುಂಪುಗಾರಿಕೆ ಇತ್ತು, ಜಾತಿ ರಾಜಕಾರಣ ಇತ್ತು, ಹೊರಗಿಂದ ಬಂದಂತ ಅಭ್ಯರ್ಥಿ ಅನ್ನುವಂತ ಒಂದು ಮಾತಿತ್ತು. ಇಂಥವೆಲ್ಲ ಸಮಸ್ಯೆಗಳನ್ನು ಮೆಟ್ಟಿ ನಿಂತು ಐತಿಹಾಸಿಕ ಜಯವನ್ನು ತಂದುಕೊಡುವಲ್ಲಿ ಸತೀಶ್ ಜಾರಕಿಹೊಳಿ ಅವರ ಕಾರ್ಯವೈಖರಿ, ಅವರ ಚಾಣಾಕ್ಷತೆ, ರಾಜಕೀಯ ನಡೆ ಮತ್ತೆ ಅವರ ಎಲ್ಲಾ ವರ್ಗದ ಜನರ ಜೊತೆ ಇರುವಂತ ಸಂಬಂಧದಿಂದ ಸಾಮಾನ್ಯ ಕ್ಷೇತ್ರದಲ್ಲಿ ಇಂದು ಜಯ ಗಳಿಸಿಕೊಡಲು ಅವರಿಗೆ ಎಲ್ಲರೂ ನಾವು ಅಭಿನಂದಿಸಬೇಕಾಗ್ತದೆ. ಇವತ್ತು ಈ ಎಲ್ಲಾ ಪ್ರತಿಕೂಲ ವಾತಾವರಣಗಳನ್ನ ಮೆಟ್ಟಿ ನಿಂತು ಸಾಮಾನ್ಯ ಕ್ಷೇತ್ರದಲ್ಲಿ ಜಯ ತಂದು ಕೊಟ್ಟಿದಾರಪ್ಪ ಅಂತಂತಂದ್ರೆ ಆ ಜಯವನ್ನು ಎಲ್ಲರೂ ವಿಜೃಂಭಿಸಬೇಕು, ನಾವು ಮೆಚ್ಚಬೇಕಾಗ್ತದೆ. ಅವರು ಸಾಹುಕಾರ ಏನಾದ್ರು ಆರೋಪ ಮಾಡಿದಾರಪ್ಪ ಅಂತಂತಂದ್ರೆ ಅದ್ರ ಹಿನ್ನೆಲೆ ಏನಾದ್ರೂ ಇದ್ದೇ ಇರ್ತದೆ. ಈಗ ನೋಡ್ರಿ, ನಾನು ನಿಮಗೊಂದು ಉದಾಹರಣೆ ಹೇಳ್ತೇನೆ. ಕುಡಚಿ ಕ್ಷೇತ್ರದಲ್ಲಿ ಈ ನಮ್ಮ ಮಹೇಂದ್ರ ತಮ್ಮಣ್ಣವ್ರು ಅಂತಂತ ಹೇಳಿ ಒಬ್ರು ಎಮ್ ಎಲ್ ಎ ಅದಾರ. ಅವರು ತಮ್ಮ ಎಲೆಕ್ಷನ್ದಾಗ ತಗೊಂಡಂತ ಲೀಡ್ಕಿಂತ ಅರ್ಧಕ್ ಅರ್ಧಕ್ಕಿಂತ ಜಾಸ್ತಿ ಲೀಡ್ ಕಡಿಮೆ ಆಗಿದಪ್ಪ ಅಂತಂದ್ರೆ ಇದರ ಅರ್ಥ ಏನು? ಇಲೆಕ್ಷನ್ ಪೀರಿಯಡ್ನ್ಯಾಗ ಮೂರ್ ದಿವ್ಸ ಮುಂಚೆ ಸಾಹುಕಾರ ಅಲ್ಲಿ ಸ್ವತಃ ಹೋಗಿ ಭೇಟಿ ಕೊಟ್ಟಾಗ ಮೂರ್ ದಿನ ಅವನು ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡು ಅಡ್ಡಾಡ್ತಾರ ಅವ್ರು ಶಾಸಕರು. ಇದರ ಅರ್ಥ ಏನು? ಅವ್ರು ಅವ್ರ ಪರವಾಗಿ ಕೆಲಸ ಮಾಡೋದಾಗಿದ್ರ ಅವ್ರು ಎದುರುಗಡೆ ಬಂದ್ ನಿಂದಿರ್ತಿದ್ರು, ಭೇಟಿ ಅವ್ರ ಜೊತೆ ಇರ್ತಿದ್ರು, ಅವ್ರ ಜೊತೆ ಓಡಾಡ್ತಿದ್ರು. ಅವಾಗ ಅದು ಕೆಲಸ ಮಾಡಿದಂಗ ಅನಸ್ತೈತಿ. ಅವ್ರ ಸಂಬಂಧಿ ಆದಂತ ಇನ್ನೊಬ್ಬರನ್ನ ಅಲ್ಲಿ ಎಲೆಕ್ಷನ್ ನಿಂದ್ರಿಸಿ ಕುಮಾರಿ ಆ, ಪ್ರಿಯಾಂಕಾ ಜಾರಕಿಹೊಳಿ ಅವ್ರನ್ನ ಸೋಲಿಸ್ಬೇಕಂತ ಹೇಳಿ ಏನು ಹುನ್ನಾರಿತ್ತು, ಅದ್ರಾಗೂ ಇವರು ಒಬ್ರು ಭಾಗಿಯಾಗಿದ್ರು.
ಶಾಸಕರು ಇಪ್ಪತ್ತೊಂಬತ್ತು ಸಾವಿರ ಲೀಡ್ ನಾನ ಕೊಟ್ಟನ ಅಂತ ಹೇಳ್ತಾರಲ್ಲ.
ಇಪ್ಪತ್ತೊಂಬತ್ತು ಸಾವಿರ ಲೀಡ್ ಅವ್ರು ಕೊಟ್ಟಿದೆ ನಂತರ ಸರಾಸಗಟ್ಟು ಸುಳ್ಳು ಮಾತು. ಯಾಕಂತಂತಂದ್ರ ಅವರು ಅಲ್ಲಿ ತಮ್ಮ ಸಂಬಂಧಿ ಆದಂತ ಮಾವನವರಾದಂತ ಶಂಭು ಕಲ್ಲೋಳಿಕರ್ ಅವರಿಗೆ ಸಪೋರ್ಟ್ ಮಾಡಿದಾರ. ಈ ಇಪ್ಪತ್ತೊಂಬತ್ತು ಸಾವಿರ ಲೀಡ್ ಯಾರಾದ್ರೂ ಕೊಟ್ಟಿದ್ರ ಅಲ್ಲಿ ಅಲ್ಲಿಯ ಪ್ರಾಮಾಣಿಕ ಕಾರ್ಯಕರ್ತರು ಕಾಂಗ್ರೆಸ್ದು ಮತ್ತೆ ಸಾಹುಕಾರದ ಬೆಂಬಲಿಗರ ಕೊಟ್ಟಂತ ಲೀಡ್ ಅದು. ಆ ಕ್ರೆಡಿಟ್ ಅನ್ನ ಇವ್ರು ತಗೊಳ್ತಾ ಇದಾರ ಹೊರತು ಇದು ಅವ್ರದ್ದು ಇದು ಅಲ್ಲ. ಅದು ನೂರಕ್ಕೆ ನೂರು ಸತ್ಯ ಇದೆ. ಯಾಕಂತಂತಂದ್ರ ಅಥಣಿ ಕ್ಷೇತ್ರದಾಗ ಲಕ್ಷ್ಮಣ್ ಸವದಿ ಅವರು ಎಪ್ಪತ್ತೈದು ಸಾವಿರ ಲೀಡ್ದಿಂದ ಗೆದ್ದಿದ್ರು. ಅದೇ ಲೀಡನ್ನ ಈಗ ಜಾಸ್ತಿ ಮಾಡ್ಬೇಕಾಗಿತ್ತಲ್ಲ ಅವರು. ಏಳು ಸಾವಿರದ ಐದ್ನೂರು ಲೀಡಿಗೆ ಬಂದು ಕುಸಿತೈತಪ್ಪ ಅಂತಂದ್ರ ಹತ್ತು ಪರ್ಸೆಂಟ್ ಬಂತು. ಯಾವ ರೀತಿ ನೀವು ಬೆಂಬಲ ಮಾಡಿದಂಗ? ಸತೀಶ್ ಜಾರಕಿಹೊಳಿ ಅವರು ಸೋಲ್ಬೇಕು, ಸಾವುಕಾರ ಫ್ಯಾಮಿಲಿ ಸೋಲ್ಬೇಕು ಅಂತ ಹೇಳಿ ಷಡ್ಯಂತ್ರ ಮಾಡಿದಂತ ಜನ ಇವತ್ತು ಹೂ ಬುಕ್ಕೆ ಹಿಡ್ಕೊಂಡು ಅವ್ರ ಮುಂದೆ ನಿಂತು ನಾವು ಕೆಲಸ ಮಾಡಿದೀವಿ ಅಂತ ಹೇಳಿ ಕ್ರೆಡಿಟ್ ತಗೊಳಕ್ ಹೊಂಟಾರ. ಅವ್ರ ಬಗ್ಗೆ ಸಾವುಕಾರಗಳಿಗೆ ಆಲ್ರೆಡಿ ಗೊತ್ತಿರ್ತದ. ನಿರಂತರವಾಗಿ ಸಾವುಕಾರ ವಿರುದ್ಧ ಈ ಶಂಭು ಕಲ್ಲೋಳಿಕರ ಪರವಾಗಿ ಮಾಡುವಂತ ವಿಡಿಯೋ ಚಾನೆಲ್ಗಳು ಇವತ್ತು ಸಾವುಕಾರ ಮಗಳು ಗೆದ್ದು ಕೂಡ್ಲೆ ಅವ್ರ ಪರವಾಗಿ ಒಂದೆರಡು ಎಪಿಸೋಡ್ ಮಾಡಿದಾರೆ ಈಗ ಅವರು. ಅಂತವ್ರ ಬಗ್ಗೆನೂ ಸಾವುಕಾರ ಒಂದ್ ಸ್ವಲ್ಪ ನಿಗಾ ವಹಿಸಲಿ ಅಂತ ಹೇಳಿ ನಮ್ಮ ಬೇಡಿಕೆ. ಏನಲ್ರಿ ಇದು ಸತ್ಯ, ಜಾರಕಿಹೊಳಿ ಕುಟುಂಬಕ್ಕೆ ಇದೇನು ಹೊಸದಲ್ಲ. ಮೂವತ್ತು ವರ್ಷದಿಂದ ಅವರಿಗೆ ಇಂಥ ವಿರೋಧಗಳು ಇತ್ತು, ವಿರೋಧಗಳ ಬಣ ಇತ್ತು, ಕಣ್ಣಿಗೆ ಕಾಣದೇ ಇರುವಂತ ವಿರೋಧಿಗಳಿದ್ರು. ಅದನ್ನ ಯಾವಾಗ ಶಮನ ಮಾಡಬೇಕು, ಯಾವಾಗ ಅದನ್ನ ಮೂಲೆ ಗುಂಪು ಮಾಡ್ಬೇಕು ಅನ್ನೋದು ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ ನಮ್ಗಿಂತ. ಮತ್ತ ಇದರಿಂದ ಅವರು ಇನ್ನೂ ಜಾಸ್ತಿ ಚೆನ್ನಾಗಿ ಬೆಳಿತಾರೆ ಹೊರತು ಏನು ಇದು ಆಗಂಗಿಲ್ಲ. ಇಂಥ ಆ ತೊಂದರೆ ಕೊಡುವಂತ ಜನ ಬಂದಾಗ ಪ್ರತಿಯೊಂದ್ ಸರ್ತಿ ಮೇಲೆ ಎದ್ದಿದ್ದಾರೆ ಹೊರತು ಯಾವತ್ತೂ ಅವರು ಕುಗ್ಗಿಲ್ಲ, ಯಶಸ್ವಿನೇ ಆಗಿದಾರ ಹೊರತು ಅವ್ರ ಯಶಸ್ಸಿಗೆ ಕುಂದು ಕೊರತೆ ಎಂದು ಬರಕ್ ನಾವು ಕೊಡಂಗಿಲ್ಲ. ಅವ್ರ ಹಿಂದೆ ಇರುವಂತ ಸಹಸ್ರಾರು ಬೆಂಬಲಿಗರು ಅವ್ರ ಶಕ್ತಿಯಾಗಿ ಅವ್ರ ಹಿಂದೆ ನಿತ್ಯ ನಿಲ್ತದೆ. ನಾವು ಅವ್ರನ್ನ ಮತ್ತೆ ಇನ್ನೂ ಎತ್ತರಕ್ಕೆ ಬೆಳೆಸೇ ಬೆಳೆಸ್ತೀವಿ.
ವೈರಿಗಳ ಬಗ್ಗೆ ತಲೆ ಕೆಡಿಸೋದಿಲ್ಲ.
ವೈರಿಗಳ ಬಗ್ಗೆ ತಲೆ ಕೆಡಿಸುವಂತ ಮಾತೇ ಇಲ್ಲ. ಯಾಕಂತಂದ್ರ ಅವ್ರ ವೈರಿಗಳು ಇರ್ಬೋದು, ಅದ್ರ ಅದಕ್ಕಿಂತಲೂ ಜಾಸ್ತಿ ಜನ ಅವ್ರನ್ನ ಕಾಯುವಂತ ಜನ ಇದಾರ. ಆ ವೈರಿಗಳಿಂದ ಏನು ನಮಗೆ ನಷ್ಟ ಇಲ್ಲ.
ಇನ್ನು ಸಾವುಕಾರ ಮುನ್ನುಗ್ತಾರೋ, ಮುಂದೆ ಉನ್ನತ ಸ್ಥಾನದಲ್ಲಿ ಹೊಂತಾರಂತಾರೆ.
ಇನ್ನು ಸಾವುಕಾರ ಮುನ್ನುಗ್ಗೋದು ಅಷ್ಟೇ ಅಲ್ಲ, ನಮ್ಮ ರಾಜ್ಯದ ಅತ್ಯಂತ ಉನ್ನತ ಸ್ಥಾನವನ್ನ ಸದ್ಯದರಲ್ಲೇ ಅಲಂಕರಿಸ್ತಾರಂತ ಹೇಳಿ ನಮಗೆ ಗ್ಯಾರಂಟಿ.
ತಮ್ಮ ಹೆಸರು?
ರಾಜೀವ್ ಕಾಳೆನಟ್ಟಿ ಸಾವುಕಾರ.
ಒಂದು ಈ ಚುನಾವಣೆ ಗೆಲುವಿನ ಬಗ್ಗೆ ಹೋದಾರೆ ಏನ್ ಹೇಳ್ತೀರಾ?
ಏನಿಲ್ಲ, ಸತೀಶ್ ಜಾರಕಿಹೊಳಿ ಅವರು ಏನು ಎಂ ಎಲ್ ಸಿ ಇದ್ದಾಗಿಂದ ಏನು ಅವರು ಅಭಿವೃದ್ಧಿ ಕಾರ್ಯಗಳನ್ನ ಇವತ್ತಿಗೆ ಮಟ್ಟ ಏನು ಮಾಡ್ಕೊಂಡ್ ಬಂದಿದಾರಲ್ಲ, ಸೊ ಅದಕ್ಕೆ ಅವರು ಅಭಿಮಾನಿಗಳು, ಕಾರ್ಯಕರ್ತಗಳು ಅವ್ರ ಜೊತೆ ಸದಾ ಬೆಂಬಲವಾಗಿ ಇದ್ದಾರೆ. ಸೊ ಜನರಿಗೆ ಯಾರು ನಾಯಕರು ಕೈ ಕೊಟ್ಟರು ನಮಗೇನ್ ಅಭ್ಯಂತರ ಇಲ್ಲ. ಯಾಕಂದ್ರೆ ಅವರು ಸತೀಶ್ ಜಾರಕಿಹೊಳಿ ಅವರು ಮಾಡಿದ ಅಭಿವೃದ್ಧಿ ಕೆಲಸಗಳು, ಯುವಕರಿಗೆ ಸಪೋರ್ಟು, ಹುಮ್ಮಸ್ಸು, ಅವ್ರು ಯಾರಿಗೂ ಇವತ್ತಿಗೆ ಅವ್ರ ಹತ್ರ ಬಂದಿರೋರ್ಗೆ ಅವ್ರು ಯಾರಿಗೂ ಕೀಳಾಗಿ ನೋಡಿಲ್ಲ. ನಮ್ಮವರು ಅಂತೇಳಿ ಬೇರೆ ಬೇರೆ ಕ್ಷೇತ್ರದಿಂದ, ರಾಜ್ಯಗಳಿಂದ ನಮ್ಮ ಸಾಹೇಬರು ಸತೀಶ್ ಜಾರಕಿಹೊಳಿ ಅವ್ರ ಹತ್ರ ಬಂದಿದ್ದಾರೆ. ಅವ್ರು ಯಾವಾಗ ಅವರು ಕೀಳಾಗಿ ನೋಡಿಲ್ಲ. ಅವ್ರು ಯಾವುದೇ ಶ್ರಮ, ಯಾವುದೋ ಅವ್ರದ್ದು ಕೆಲಸಗಳನ್ನ ಇದ್ರನ ಅವರು ಮಾಡ್ಕೊಟ್ಟಿದ್ದಾರೆ. ಅವ್ರು ಮಾಡಿದ ಅಭಿವೃದ್ಧಿಗಳು ಇವತ್ತು ಅವ್ರ ಅದು ಮೆಸ್ ಗೆಲುವಿಗೆ ಕಾರಣ ಆಗಿದ್ದು ಆಕ್ಚುಲಿ ಅದೇ ಗೆಲುವು ಕಾರಣ.
ಗೆಲುವಿಗೆ ಈ ಗೆಲುವಿಗೆ ಕಾರಣ ಆಗಿದೆ ಅಂದ್ರೆ
ಡೆಫಿನೆಟ್ಲಿ ಡೆಫಿನೆಟ್ಲಿ ನೂರ ಹತ್ತು ಪರ್ಸೆಂಟ್ ಅದೇ. ಅವರು ವೈಯಕ್ತಿಕ ಏನು ಯಾವುದೇ ಜಾತಿ ಇಲ್ದ, ಯಾವುದೇ ಭೇದ ಭಾವ ಇಲ್ದ, ಜಾತಿ ಎರಡೇ ಅವ್ರ ವಿಷಯಕ್ಕೆ, ಒಂದು ಹೆಣ್ಣು ಒಂದು ಗಂಡು ಜಾತಿ. ಅದು ಬಿಟ್ರೆ ಕಷ್ಟ ಬಂದ ಬಂದವರಿಗೆ ಅವ್ರು ಯಾವಾಗಾದ್ರೂ ಕೈ ಹಿಡಿದಿದ್ದಾರೆ.
ಕಷ್ಟ ಅಂತ ಬಂದವರು ಸಹಾಯ ಮಾಡ್ತಾರೆ.
ನಾವು ನೋಡ್ಕೊಂತ ಬಂದಿದ್ದೀವಿ. ಸೊ ದೇವರು ಆ ಕುಟುಂಬಕ್ಕೆ ಇನ್ನೂ ಹೆಚ್ಚುವಾಗಿ ಬೆಂಬಲವನ್ನ ಕೊಡ್ಲಿ, ಹೆಚ್ಚುವಾಗಿ ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತೇಳಿ ನಮ್ಮೆಲ್ಲ ಚಿಕ್ಕೋಡಿ ಮತಕ್ಷೇತ್ರದ ಇರ್ಬೋದು, ಇಡೀ ಬೆಳಗಾವಿ ಜಿಲ್ಲೆ ಇರ್ಬೋದು, ಇಡೀ ರಾಜ್ಯ ಕರ್ನಾಟಕದಲ್ಲಿನೂ ನಮ್ದು ಹಾರೈಕೆ ಇದೇ ಇದೆ. ಸತೀಶ್ ಜಾರಕಿಹೊಳಿ ಅವರು ಇನ್ನೂ ಬಹುಮಟ್ಟದಲ್ಲಿ ಮುಂದೆ ಬೆಳಿಬೇಕು, ನಾಯಕರಾಗ್ಬೇಕು ಅನ್ನೋದು ನಾವು ಯಾವಾಗಾದ್ರೂ ಸದಾ ಅವ್ರ ಅಭಿಮಾನಿಗಳು, ಕಾರ್ಯಕರ್ತಗಳು ಯಾರಾದ್ರೂ ಅವ್ರ ನಾಯಕರು ಕೈ ಕೊಟ್ರೆ ಪರವಾಗಿಲ್ಲ, ಆದ್ರೆ ಅವ್ರ ಅಭಿಮಾನಿಗಳು ನಾವು ಕೈ ಎತ್ತಿ ಹಿಡಿತೀವಿ ಅಂತೇಳಿ ಈ ಮಾತನ್ನ ಹೇಳಕ್ ಇಷ್ಟಪಡ್ತೇನೆ.
ನಾಯಕರಾಗಿ ಅವರ ಮಾರ್ಗದರ್ಶನ ಇಡೀ ಮನುಕುಲ ಅದಕ್ಕೆ
ಏ, ಬೇಕ್ ಬೇಕಂತ ಡೆಫಿನೆಟ್ಲಿ ಬೇಕು ಸರ್. ಮತ್ತ ಅವ್ರಂತ ನಾವು ನಾಯಕರು ಪಡೆದಿದೀವಿ, ಅದು ನಾವು ಬಹಳ ಪುಣ್ಯವಂತರು. ಸೊ ಅವ್ರನ್ನ ನಮಗ್ ಕಳ್ಕೊಳಕ್ ಆಸೆ ಇಲ್ಲ. ಬರೆಯೋ ದಿನಗಳಲ್ಲಿ ನಾವು ಸತೀಶಣ್ಣ ಜಾರಕಿಹೊಳಿ ಅವ್ರಿಗೂ ಇನ್ನೂ ಮುಂದು ಒಯ್ಯುವಂತ ಕ್ರಮವನ್ನು ನಾವು ಮಾಡ್ತೀವಿ. ಸೊ ತಾವೆಲ್ಲಾರು ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವರ ಅಭಿಮಾನಿಗಳು, ಕಾರ್ಯಕರ್ತಗಳು, ತಾವು ಸದಾ ತಾವು ನಮ್ಮ ಸಾ- ಸಾಹೇಬ್ರಿಗೆ ಹೀಗೆ ಬೆಂಬಲವನ್ನು ಕೊಡಬೇಕು, ಹೀಗೆ ತಾವು ಸದಾ ಇರ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊ.
ಅಂತವ್ರು ಏನಂತ?
ಅದು ಈಗಿಂದ ಮಾಡ್ಕೊಂತ ಬಂದಿದ್ದ ಅಲ್ಲ, ಅದು ಅದು ಮೊದ್ಲಿಂದನೂ ಮಾಡ್ಕೊಂತ ಬಂದಿದ್ದಾರೆ. ಸೊ ಅವ್ರು ಮಾಡ್ಕೊಂತ ಬಂದಿದ್ರು, ಅವ್ರು ಎಲ್ಲಿದ್ದಾರೆ ಅಲ್ಲಿ ಇದ್ದಾರೆ. ನಮ್ಮ ಸಾಹೇಬ್ರು ಎಲ್ಲಿ ಏನ್ ಮಾಡ್ಬೇಕು ಅವ್ರು ಮಾಡ್ತಾ ಇದಾರೆ. ಸೊ ಸಾಹೇಬ್ರ ಅಂತದೆಲ್ಲ ತಲೆ ಕೆಡ್ಸ್ಕೊಳ್ಳೋದಿಲ್ಲ, ಯಾಕಂದ್ರೆ ಅದು ಈಗಿಂದ ವಿಷಯ ಇಲ್ಲ, ಅದು ಬಹಳ ಹಳೆ ವಿಷಯ ಅದು. So,
ಈಗ ಒಂದೇ ತುಟಿ ಅಲ್ಲ, ಮತ್ತೆ ಅವಕ್ಕೆ ಏನಂತೀರಿ?
ಅದಕ್ಕೆ ಸಾವಿರ ಪತ್ರ ಸಾಹೇಬ್ರು ಉತ್ತರ ಕೊಡ್ತಾರೆ. ಸೊ ಅದಕ್ಕೆ ಸ- ಅವ್ರು ಮಾಡಿದ್ದ ಕೃತಂಗನ ಅವ್ರಿಗ ಪಾಠ ಸಿಕ್ಕಿದೆ. ನಮ್ ಸಾಹೇಬ್ರು ಒಳ್ಳೆ ಅಭಿವೃದ್ಧಿಗಳನ್ನ ಮಾಡಿದ್ದಾರೆ, ಯುವಕರಿಗೂ ಕ- ಪ್ರೋತ್ಸಾಹ ಬಹಳ ನೀಡಿದ್ದಾರೆ, ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಅದೇ ಇವತ್ತು ಅವ್ರ ಕೈ ಎತ್ತಿರ್ತೈತಿ ಅಷ್ಟೇ.
ತಮ್ಮ ಹೆಸರು?
ಆ, ಆಸಿಫ್ ಎಲಿಗಾರ್ ಅಂತೇಳಿ, ಆ, ಕಾಂಗ್ರೆಸ್ ಕಾರ್ಯಕರ್ತ ಮತ್ತು ಸತೀಶ್.